ನಮಸ್ಕಾರ, ಇದು ನಿಮ್ಮ GBH 63 Updates YouTube channel. ಇಂದು ದಾವಣಗೆರೆಯ ಜಯದೇವ ವೃತ್ತದಲ್ಲಿ ಜಿ ಕನ್ನಡ ವಾಹಿನಿಯ ಜಿ ಪವರ್ ಶಾಖೆ ದಾವಣಗೆರೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಶ್ರೀ ವಾಮದೇವಪ್ಪನವರಿಂದ ಉದ್ಘಾಟನೆಯಾಯಿತು. ವಿವಿಧ ಕನ್ನಡ ಪರ ಸಂಘಟನೆಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದವು.
ಕರ್ನಾಟಕದ ನೆಚ್ಚಿನ ಒಂದನೇ ಸ್ಥಾನದಲ್ಲಿರುವ ಜಿ ಕನ್ನಡ ವಾಹಿನಿಯ ಇನ್ನೊಂದು ಅಂಗ ಅಂದರೆ ಜಿ ಪವರ್ ಇಂದು ದಾವಣಗೆರೆ ಜಿಲ್ಲೆಯಲ್ಲಿ ಅನಾವರಣಗೊಂಡು ವಿಜೃಂಭಣೆಯಿಂದ ಆ ಜಿ ವಾಹಿನಿಯ ಉದ್ಘಾಟನೆಯನ್ನು ನೆರವೇರಿಸಿದ್ದೇವೆ. ಅದಕ್ಕೆ ತಮ್ಮೆಲ್ಲರ ಸಹಕಾರಕ್ಕೆ ಧನ್ಯವಾದಗಳು ಅರ್ಪಿಸ್ತಾ, ಶ್ರೀ ಮಂಜುನಾಥ್ ವಿಶ್ವವಿ ಡಿಜಿಟಲ್ ದಾವಣಗೆರೆ, ರಾಜೇಶ್ ಕೆ ಈಶ್ವರ ಡಿಜಿಟಲ್ ದಾವಣಗೆರೆ, ಯುವಂತೇಶ್ ಹುಗ್ಗಿ ಗ್ಲೋಬಲ್ ವಿಷನ್ ದಾವಣಗೆರೆ, ಆನಂದ್ ಬಸವ ಕೇಬಲ್ ನೆಟ್ವರ್ಕ್ ದಾವಣಗೆರೆ, ಲಿಂಗಸ್ವಾಮಿ ಬಸವ ಕೇಬಲ್ ದಾವಣಗೆರೆ.
ಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ ಸರ್ವಕಾರ್ಯೇಷು ಸರ್ವದಾ.
ಮಧ್ಯ ಕರ್ನಾಟಕದ ರಾಜಧಾನಿ ಅಂತಿರುವಂತಹ ಈ ದಾವಣಗೆರೆ ಮಹಾನಗರದಲ್ಲಿ ಇವತ್ತು ನೂತನ ಅಧ್ಯಾಯವನ್ನು ಪ್ರಾರಂಭ ಮಾಡ್ತಾ ಇರುವಂಥ ಜಿ ಪವರ್ ಕನ್ನಡ ಸುದ್ದಿವಾಹಿನಿಗೆ ನಾವು ಸಮಸ್ತ ಕನ್ನಡ ಲೋಕದ ಪರವಾಗಿ ಅತ್ಯಂತ ಗೌರವಪೂರ್ವಕವಾಗಿ ಬರಮಾಡ್ಕೊಳ್ತಾ ಲೋಕಾರ್ಪಣೆಗೊಳ್ತಾ ಇರುವಂಥ ಈ ಶುಭ ಸಂದರ್ಭದಲ್ಲಿ ಆ ಜಿ ಪವರ್ ಟಿವಿಯ ಎಲ್ಲ ಮಾಧ್ಯಮದ ಬಂಧುಗಳಿಗೆ ನಾನು ದಾವಣಗೆರೆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಪರವಾಗಿ, ಸಮಸ್ತ ಕನ್ನಡದ ಲೋಕದ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಜಿ ಪವರ್ ಆ ವಾಹಿನಿ ಮೂಲಕ ನಮ್ಮ ದಾವಣಗೆರೆ ಜಿಲ್ಲೆಯ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜಾನಪದ ನೃತ್ಯ, ಸಂಗೀತ ಇದರ ಜೊತೆ ಜೊತೆಯಲ್ಲಿ ಅನೇಕ ವೈವಿಧ್ಯಮಯವಾದಂಥ ಕಾರ್ಯಕ್ರಮಗಳನ್ನು ಕೊಡುವಂಥ ಅವಕಾಶ ಈ ಜಿ ಪವರ್ ಟಿವಿಯಲ್ಲಿ ದೊರಕುತ್ತೆ ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸ್ತಾ, ಇಂಥ ಜಿ ಮಾಧ್ಯಮದ ಅನೇಕ ನಮ್ಮ ದಾವಣಗೆರೆ ನಗರದ ಕೇಬಲ್ ಟಿವಿಯವರು ಕೂಡ ನಮ್ಮ ವೇದಿಕೆಯನ್ನು ಹಂಚಿಕೊಂಡಿದ್ದಾರೆ. ಅವರೆಲ್ಲರೂ ಈಗಾಗಲೇ ಆದ್ಯತೆಯನ್ನು ಕೊಡ್ತಾ ಇದ್ದಾರೆ. ಜಿ ಪವರ್ ಟಿವಿಯನ್ನು ಕೂಡ ಬಿತ್ತರಿಸೋದ್ರ ಮೂಲಕ ಇಡೀ ನಾಡಿಗೆ, ಇಡೀ ವಿಶ್ವಕ್ಕೆ, ಇಡೀ ರಾಷ್ಟ್ರಕ್ಕೆ ತನ್ನದೇ ಆದಂಥ ಛಾಪನ್ನು ಮೂಡಿಸ್ಲಿ ಅಂತೇಳಿ ಕನ್ನಡ ತಾಯಿ ಭುವನೇಶ್ವರಿಯಲ್ಲಿ ಪ್ರಾರ್ಥಿಸ್ತಾ, ಈ ಒಂದು ಜಿ ಪವರ್ ಟಿವಿ ತಂಡಕ್ಕೆ ಮತ್ತು ಇದರಲ್ಲಿ ಭಾಗವಹಿಸಿರುವಂಥ ಎಲ್ಲ ಸರ್ವ ಕನ್ನಡಿಗರಿಗೆ ನಾನು ಅತ್ಯಂತ ಅಭಿಮಾನಪೂರ್ವಕವಾಗಿ ಶುಭವನ್ನು ಕೋರ್ತಾ, ಈ ಜಿ ಪವರ್ ಟಿವಿ ಉತ್ತರೋತ್ತರವಾಗಿ ನಾಡಿನ, ರಾಷ್ಟ್ರದ ಮತ್ತು ವಿಶ್ವದ ಗಮನವನ್ನು ಸೆಳೆಯುವಂತಾಗಲಿ ಅಂತೇಳಿ ಶುಭವನ್ನು ಹಾರೈಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ.
ಕರ್ನಾಟಕದ ಮಧ್ಯಬಿಂದು ದಾವಣಗೆರೆ ಜಿಲ್ಲೆಯ ಜಿಲ್ಲಾ ಕ್ಷೇತ್ರ ಆದಂಥ ದಾವಣಗೆರೆ ನಗರದ ಹೋರಾಟಗಾರರ ವೃತ್ತವಾದಂಥ ಜಯದೇವ ವೃತ್ತದಲ್ಲಿ ಶ್ರೀಸ್ವಾಮಿಯ ಆಶೀರ್ವಾದದೊಂದಿಗೆ ವೇದಿಕೆ ಮೇಲಿರ್ತಕ್ಕಂಥ ಹಿರಿಯರಾದ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಉದ್ಘಾಟಕರಾದಂಥ ವಾಮದೇವಪ್ಪರವರೇ, ಜಯಕ್ಕನವರೇ, ನಮ್ಮ ಚುಟುಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ರಾಜಶೇಖರ್ ಗುಂಡಗತ್ತಿಯವರೇ, ಅದೆಲ್ಲದಕ್ಕಿಂತ ಹೆಚ್ಚಾಗಿ ಈ ಒಂದು ಪ್ರೇರಣಾ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳೇ, ನಮ್ಮ ಸಹೋದರಿಯವರೇ, ಜೊತೆಗೆ ಅದೆಲ್ಲದಕ್ಕಿಂತ ಹೆಚ್ಚಿನ ಸಾಹಿತ್ಯ ಪರಿಷತ್ತಿನ ಎಲ್ಲ ಸಾಹಿತ್ಯ ಬಂಧುಗಳೇ, ಸಾಹಿತಿಗಳೇ, ಜೊತೆಗೆ ಅತಿ ಮುಖ್ಯವಾಗಿ ಈ ಜಿ ಪವರ್ ಟಿವಿ ಇವತ್ತು ಇಡೀ ಕರ್ನಾಟಕದಾದ್ಯಂತ ನೂತನ ವ್ಯವಸ್ಥೆಯೊಂದಿಗೆ ಇವತ್ತು ಮತ್ತೆ ಕನ್ನಡಿಗರನ್ನು ಸ್ಪಂದಿಸಲು, 7 ಕೋಟಿ ಕನ್ನಡಿಗರ ಅಭಿಮಾನವನ್ನು ಗಳಿಸಲು ಈ ಒಂದು ಚಾನಲ್ ಬರ್ತಾ ಇದೆ. ಅದನ್ನು ಇವತ್ತು ಸಂತೋಷದಿಂದ ಈ ವೇದಿಕೆ ಮುಖಾಂತರ ಉದ್ಘಾಟನೆ ಮಾಡಿರೋದಕ್ಕೆ ನಮ್ಮೆಲ್ಲರಿಗೂ ಬಹಳ ಸಂತೋಷ ಆಗಿದೆ. ಈ ಒಂದು ಜಿ ಪವರ್ ಟಿವಿ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಈ 5 ಜನ ಮುಖ್ಯವಾದ ವಾಹಿನಿಗಳಿಂದ ಇವತ್ತು ಪ್ರಸಾರ ಆಗ್ತಾ ಇದೆ. ಅದಕ್ಕೆ ನಾವು ನೀವೆಲ್ಲ ಶುಭ ಕೋರೋಣ. ಈ ಜಿ ಪವರಿಂದ ನಮ್ಮ ಜಿಲ್ಲೆಯ ಸಾಹಿತ್ಯ, ಕಲೆ, ನಾಡು ನುಡಿ, ಗಡಿ ವಿಚಾರ, ಜಿಲ್ಲಾ ವಿಚಾರಗಳು ಹೆಚ್ಚಿನ ಮಟ್ಟದಲ್ಲಿ ಬರಲಿ, ನಮ್ಮ ಯುವ ಪ್ರತಿಭೆಗಳಿಗೆ ಹೆಚ್ಚಿನ ಅವಕಾಶವನ್ನು ಕೊಡಲಿ ಅಂತ ಕೇಳಿ ಈ ಒಂದು ಜಿ ಪವರ್ ಒಂದು ಹೊಸ ಚಾನೆಲ್ ಅನ್ನ ನಾವೆಲ್ಲರೂ ಸಂತೋಷದಿಂದ ಈ ಒಂದು ಕನ್ನಡಿಗರಿಗೆ, ದಾವಣಗೆರೆ ಜಿಲ್ಲೆಯ ಎಲ್ಲ ಅಭಿಮಾನಿ ಬಂಧುಗಳಿಗೆ ಇವತ್ತು ಕೊಡುಗೆಯಾಗಿ ನೀಡ್ತಾ ಇದ್ದಾರೆ. ಆ ತಂಡದ ಎಲ್ಲರಿಗೂ ಮತ್ತೊಮ್ಮೆ ದಾವಣಗೆರೆ ಜಿಲ್ಲೆಯ ಎಲ್ಲ ಜನತೆ ಪರವಾಗಿ ಅಭಿನಂದನೆ ಸಲ್ಲಿಸುತ್ತಾ ಈ ಜಿ ಪವರ್ಗೆ ಶುಭವನ್ನು ಕೋರ್ತಾ ಇದ್ದೇವೆ.
ಚೇತನಾ ಶಿವಕುಮಾರ್ ಅವರು ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕಂತ ಕೇಳ್ಕೊಳ್ತೇನೆ.
ಎಲ್ರಿಗೂ ನಮಸ್ಕಾರ. ಈ ದಿನ ಈ ಶುಭ ಸಂಜೆ ಎಂದು ಜಿ ಪವರ್ ಎಂಬ ಲೋಗೋವನ್ನು ಲಾಂಚ್ ಮಾಡಿದ್ದಾರೆ ನಮ್ಮ ದಾವಣಗೆರೆಯಲ್ಲಿ. ತುಂಬ ಖುಷಿಯಾದಂಥ ವಿಚಾರ. ಹಾಗೂ ವೇದಿಕೆ ಮೇಲೆಲ್ಲ ಗಣ್ಯಾತಿ ಗಣ್ಯರು ಹಾಗೂ ಎಲ್ಲ ನನ್ನ ಸಂಸ್ಥೆಯ ಸಹ ಗೆಳತಿಯರು, ಹಿರಿಯರು ಕೂಡ, ನನ್ನ ಗುರುಗಳು ಕೂಡ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಫಸ್ಟ್ ಅವರಿಗೆ ಮೊದಲನೇದಾಗಿ ನನ್ನ ತಪ್ಪು ಒಪ್ಪೋ ಅವರಿಗೆ ಕ್ಷಮೆಯನ್ನು ಕೇಳ್ತಾ ಅವರಿಗೆ ಸ್ವಾಗತವನ್ನು ಕೂಡ ನಾನು ವೇದಿಕೆ ಪರವಾಗಿ ಬಯಸ್ತೇನೆ. ಹಾಗಾಗಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ಗಣ್ಯರಿಗೂ ಕೂಡ ನಮಸ್ಕರಿಸಿ, ಈಗ ಈ ದಿನ ಜಿ ಪವರ್ ನಮ್ಮ ಜೀ ಕನ್ನಡ ಚಾನಲ್ ಇಡೀ ಕರ್ನಾಟಕ ರಾಜ್ಯಾದ್ಯಂತ ನೋಡ್ತಾ ಇದೆ. ಹಾಗಾಗಿ ಇದನ್ನ ನಾವು ಇನ್ನು ಪವರ್ನ ಇನ್ನೂ ಹೆಚ್ಚಿನದಾಗಿ ಜಿ ಪವರ್ನ ಇನ್ನೂ ಪವರ್ ರೀತಿಯಲ್ಲೇ ನೋಡಬೇಕು ಅಂತ ಹೇಳಿ ತುಂಬ ಇಷ್ಟಪಡ್ತಾ ಇದ್ದೀವಿ. ಹಾಗಾಗಿ ನೀವೆಲ್ಲರೂ ಕೂಡ ಮನೆಯಲ್ಲಿ ಜಿ ಚಾನಲ್ ಒಂದಿಗೆ ಜಿ ಪವರ್ ಕೂಡ ಅದರೊಟ್ಟಿಗೆ ನೋಡಿ ಆನಂದಿಸಿ, ಇನ್ನೂ ಹೆಚ್ಚಿನದಾಗಿ ಜಿ ಚಾನಲ್ನ ಪ್ರೀತಿಯಿಂದ ಇಷ್ಟಪಡಿ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ.
ಕನ್ನಡ ಭುವನೇಶ್ವರಿಗೆ ಶಿರಸಾಷ್ಟಾಂಗವನ್ನು ನಮಸ್ಕಾರ ಮಾಡ್ತಾ, ಇವತ್ತು ವೇದಿಕೆಯ ಮೇಲಿರುವ ಉದ್ಘಾಟನೆ ಮಾಡಿದಂಥ ಎಲ್ಲ ಹಿರಿಯ ಕಿರಿಯರು ಹಾಗೂ ನನ್ನ ಎಲ್ಲ ಸಹೋದರಿಯರಿಗೂ ಶುಭ ಕೋರ್ತಾ, ಇವತ್ತು ಈ ಜಿ ಚಾನಲ್ ಅಂತಕ್ಕಂಥ ಒಂದು ವಾಹಿನಿ ಅದ್ಭುತವಾದಂಥ ಕೆಲಸ ಮಾಡ್ತಾ ಇದೆ. ಸಾಯಿ ನೀ ಎಲ್ಲೇ ಇರು, ಹೇಗೆ ಇರು, ಎಂದೆಂದಿಗೂ ಕನ್ನಡವಾಗಿರುವ.
ಪವರ್ಗೆ ನಮ್ಮ ದಾವಣಗೆರೆಯ ಎಲ್ಲ ಜನತೆಯ ಪರವಾಗಿ ಮತ್ತು ಬಸವ ಕಲಾಲೋಕ ದಾವಣಗೆರೆ, ಬಸಾಪುರ ದಾವಣಗೆರೆ ಇವರ ಪರವಾಗಿ ಈ ಒಂದು ಜಿ ಪವರ್ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ, ಜೀ ಕನ್ನಡ ಹೇಗೆ ಬೆಳೀತಾ ಇದೆ ಅದೇ ರೀತಿ ಅದಕ್ಕೂ ಹೆಚ್ಚಿನ ಮಟ್ಟದಲ್ಲಿ ಜಿ ಪವರ್ ಕೂಡ ಒಳ್ಳೆಯ ಹೆಸರನ್ನ ಗಳಿಸ್ಲಿ ಅಂತೇಳಿ ಆಶಿಸ್ತಾ ಶುಭ ಹಾರೈಸಿ ನಮ್ಗೆ ಮಾತಾ.
ಈ ಸುಂದರ ಶುಭ ಸಂಜೆಯಲ್ಲಿ ಜಿ ವಾಹಿನಿಯ ಜೊತೆ ಜೊತೆಯಲ್ಲಿ ಜಿ ಪವರ್ ಕೂಡ ಪವರ್ಫುಲ್ ಆಗಿ ಇವತ್ತು ಉದ್ಘಾಟನೆ ಆಗಿದೆ. ಅದರ ಲಾಂಛನ ಕೂಡ ಬಿಡುಗಡೆ ಆಗಿದೆ. ಈ ಶುಭ ಸಂದರ್ಭದಲ್ಲಿ ಎಲ್ಲ ಜಿ ವಾಹಿನಿಯ ತಂಡದವರಿಗೆ ಹಾಗೂ ನಮ್ಮ ದಾವಣಗೆರೆ ಎಲ್ಲ ವಾಹಿನಿಯವರ ತಂಡದವರಿಗೂ ಕೂಡ ನಾನು ಹೃತ್ಪೂರ್ವಕ ಶುಭಾಶಯಗಳನ್ನು ಅರ್ಪಿಸ್ತಾ ಇದ್ದೇನೆ. ಜೈ.
ಇವತ್ತು ಜಿ ಪವರ್ ಚಾನಲ್ ಉದ್ಘಾಟನೆಯಾಗಿದೆ. ಅದೇ ರೀತಿ ಹೇಗೆ ಜಿ ಮನೆ ಮನೆ ಮಾತಾಗಿದೆ, ಜಿ ಪವರ್ ಅದೇ ರೀತಿ ಎಲ್ಲ ಮನೆಗಳಲ್ಲಿ ಮನೆ ಮನೆ ಮಾತಾಗ್ತಕ್ಕಂಥ ಚಾನಲ್ ಆಗಲಿ, ಯಶಸ್ವಿಯಾಗಿ ಕರ್ನಾಟಕದ ಆದ್ಯಂತ ಎಲ್ಲ ಮನೆಗಳಲ್ಲಿ ಪ್ರಸಾರವಾಗ್ತಕ್ಕಂಥ ಈ ಚಾನಲ್ಗಳು ಹೆಚ್ಚು ಹೆಚ್ಚು ಜನರ ಮನಸ್ಸನ್ನ ಮನೆಯನ್ನು ತಲುಪಲಿ ಅಂತ ಹೇಳ್ತಾ ಈ ಚಾನಲ್ಗೆ ಶುಭವನ್ನ ನಮ್ಮ ಎಲ್ಲ ಕೇಬಲ್ ಆಪರೇಟರ್ ಮತ್ತು MSOಗಳ ಪರವಾಗಿ ಶುಭ ಕೋರ್ತಾ ಇದ್ದೀನಿ.
ಜಿ ಪವರ್ ಅನ್ನುವಂಥ ಹೊಸ ವಾಹಿನಿ ಉದ್ಘಾಟನೆಗೊಂಡಿದೆ. ಈ ಒಂದು ತಂಡಕ್ಕೆ, ಜಿ ವಾಹಿನಿಗೆ ಶುಭವನ್ನು ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಅವರಿಗೆ ಇದೀಗ ಬಸವ ಕಲಾ ಲೋಕದಿಂದ.
ತಾಯಿಯು ಕಣ್ಣೀರು ಹೊತ್ಕೊಂಡು ಕೂಡಿರೋ ತಾಯಿ.
ಹಲೋ ಅಕ್ಕ, ಅರ್ಜೆಂಟ್ ಆಗಿ 10,000 ಕಳಿಸು. ಏನು 10,000?
ಈ ಗೆಳೆಯ ಹುಡುಗ ಒಂದೇ ಗೂಡು ಸೇರಿದ್ರೆ ಗಾದೆ. ಆಗಸ್ಟ್ 25ರಿಂದ ಪ್ರತಿದಿನ ರಾತ್ರಿ 7:30ಕ್ಕೆ ಹೊಸ ಚಾನೆಲ್ ಜಿ ಪವರ್ನಲ್ಲಿ.
Power, G power, G power, G.